ಡಿಸೆಂಬರ್ 25ರಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮನುಸ್ಮೃತಿ ದಹನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕ ಅರ್ಜುನ್ ಭದ್ರಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮನುಸ್ಮೃತಿ ಜಾತಿ ಮತ್ತು ಲಿಂಗಭೇದದ ತಾರತಮ್ಯದ ನೆಲೆಗಟ್ಟಿನಲ್ಲಿ ಭಾರತೀಯ ಸಂಸ್ಕೃತಿಯನ್ನು, ಸಮಾಜವನ್ನು ಕೆಟ್ಟದಾಗಿ, ಕೀಳಾಗಿ, ಅಸಹ್ಯವಾಗಿ ಚಿತ್ರಿಸಿದ ಜೀವ ವಿರೋಧಿ ಕೃತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಕಲಬುರಗಿಯಲ್ಲಿ ಡಿಸೆಂಬರ್ 25ರಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ವತಿಯಿಂದ ಮನುಸ್ಮೃತಿ ದಹನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅಂದು ಮಧ್ಯಾಹ್ನ 12:30ಕ್ಕೆ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದ ಮುಖಾಂತರ ಬೃಹತ್ ಪ್ರತಿಭಟನೆಯೊಂದಿಗೆ ಜಗತ್ ವೃತ್ತದಲ್ಲಿರುವ ಡಾಕ್ಟರ್ BR Ambedkar ಅವರ ಪ್ರತಿಮೆ ಎದುರುಗಡೆಗೆ ಮನುಸ್ಮೃತಿ ಗ್ರಂಥಕ್ಕೆ ಬೆಂಕಿ ಹಚ್ಚಿ ದಹನ ಮಾಡಲಾಗುವುದು. ಈ ಹಿನ್ನೆಲೆಯಲ್ಲಿ ಎಲ್ಲ ಬುದ್ಧಿಜೀವಿಗಳು, ಪ್ರಗತಿಪರ ವಿಚಾರವಂತರು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
ಇವತ್ತು ಸಂವಿಧಾನವನ್ನು ಸುಡ್ತಕ್ಕಂಥದ್ದು ಅಥವಾ ಈ ಸಂವಿಧಾನವನ್ನು ಒಪ್ಪಲಾದಿರ್ತಕ್ಕಂಥದ್ದು ಮೊನ್ನೆ ಏನಪ್ಪ ಅಂತಂದರೆ ಬಹುಶಃ ಮಹಾರಾಷ್ಟ್ರ ರಾಜ್ಯದಲ್ಲಿ ಪರ್ವಣಿಯಲ್ಲಿ ಮನುಸ್ಮೃತಿ ಇರ್ತಕ್ಕಂಥ ಒಂದು ಸಾಂಕೇತಿಕ ಒಂದು ಇದಕ್ಕೆ ಏನಪ್ಪ ಅಂದರೆ ಬೆಂಕಿ ಹಚ್ಚಿ ಸುಟ್ಟಿರ್ತಕ್ಕಂಥದ್ದು. ಇವೆಲ್ಲನೂ ನೋಡಿದಾಗ ಇದ್ರ ಹಿಂದೆ ಇರ್ತಕ್ಕಂಥದ್ದು ಏನಪ್ಪ ಅಂದರೆ RSS ಇರ್ತಕ್ಕಂಥದ್ದು, RSS ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ಅಂದರೆ BJP ಪಕ್ಷ ಅಂದಿರ್ತಕ್ಕಂಥದ್ದು. ಮೋದಿಯವರು ಏನಪ್ಪ ಅಂದರೆ ಬರೀ ಇವತ್ತು ಪಾರ್ಲಿಮೆಂಟ್ದಲ್ಲಿ ಅಧಿವೇಶನದಲ್ಲಿ ಬಾಯಿಯಲ್ಲಿ ಏನಪ್ಪ ಅಂದರೆ ಸಂವಿಧಾನ ಹೇಳ್ತಾರೆ, ಆದರೆ ಅವರ ಆತ್ಮದಲ್ಲಿ ಏನಪ್ಪ ಅಂದರೆ ಒಳ ಆತ್ಮದಲ್ಲಿ ಇರ್ತಕ್ಕಂಥದ್ದು ಏನಪ್ಪ ಅಂದರೆ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಮನುಸ್ಮೃತಿನೇ ಅಂತಕ್ಕಂಥದ್ದು ಏನಪ್ಪ ಅಂದರೆ ನಾವು ಎಲ್ಲರೂ ಕಂಡುಕೊಳ್ಬೇಕಾಗಿದೆ. ಇವತ್ತು ಮನುಸ್ಮೃತಿ ಇವತ್ತು ಈ ದೇಶದಲ್ಲಿ ಎಂಥ ಅನಾಹುತಗಳು ಮಾಡ್ತದೆ ಅಂತಕ್ಕಂಥದ್ದು, ಇವತ್ತು ಇದರ ಅನಾಹುತಗಳೇನಪ್ಪ ಅಂದರೆ ಇವತ್ತು ಈ ದೇಶದ ಬಹುಜನರು ಏನಪ್ಪ ಅಂದರೆ ಇವತ್ತು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ದೊಡ್ಡ ದುರಂತವಾಗಿದೆ. ಅದಕ್ಕಾಗಿ ಇವತ್ತೇನು ಮನುಸ್ಮೃತಿ ಅಂತಕ್ಕಂಥ ಗ್ರಂಥ ಇದನ್ನು ಆಳವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಗತಿಪರ ವಿಚಾರವಾದಿಯಾಗಿರ್ತಕ್ಕಂಥದ್ದು, ಅದು ಒಂದು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಸಹಸ್ರ ಬುದ್ಧಿಯವರ ಜೊತೆಗೂಡಿ ಏನಪ್ಪ ಅಂದರೆ ಡಿಸೆಂಬರ್ 25ರಂದು 1922 ನಾಸಿಕ್ ಜಿಲ್ಲೆಯ ಮಹಾಡ್ ಗ್ರಾಮದಲ್ಲಿ ಏನಪ್ಪ ಅಂದರೆ ಮನುಸ್ಮೃತಿ ಸುಟ್ಟಿರ್ತಕ್ಕಂಥ ಒಂದು ಐತಿಹಾಸಿಕ ಘಟನೆ. ಆ ಐತಿಹಾಸಿಕ ಘಟನೆಯ ಒಂದು ಸ್ಮರಣಾರ್ಥಕವಾಗಿ ಇಲ್ಲಿ ಕಲಬುರಗಿಯಲ್ಲಿ ನಾವು ಡಿಸೆಂಬರ್ 25ರಂದು ಸರ್ದಾರ್ ವಲ್ಲಭಾಯ್ ಪಟೇಲರ ಮುಖಾಂತರ ಏನಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಮುಖಾಂತರ ಒಂದು ಬೃಹತ್ ಪ್ರತಿಭಟನೆ ಮೆರವಣಿಗೆ ಮುಖಾಂತರ ಒಂದೇನಪ್ಪ ಅಂದರೆ ಮನುಸ್ಮೃತಿಯ ಒಂದು ಶವ, ಸಾಂಕೇತಿಕ ಶವ ಮಾಡಿ ಅದನ್ನು ದಹನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಘ ಸಂಸ್ಥೆ ಹಾಕ್ಕೊಂಡಿರ್ತಕ್ಕಂಥ. ಇದರಲ್ಲಿ ಏನಪ್ಪ ಅಂದರೆ ಹಲವಾರು ಜನ ಪ್ರಗತಿಪರ ವಿಚಾರವಂತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಮತ್ತು ವಿಶೇಷವಾಗಿ ಅಂದು ನಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವು ಏನಂತಂದರೆ ರಾಮನಾಮ ಸತ್ಯ ಇಲ್ಲ, ಸಂವಿಧಾನ ಸತ್ಯ ಇರ್ತಕ್ಕಂಥ ಘೋಷಣೆಗಳು. ಇವತ್ತೇನಪ್ಪ ಅಂದರೆ ಮನುಸ್ಮೃತಿ ಝೂಟೆ, ಸಂವಿಧಾನ ಸಚ್ಚ ಹೈ ಅಂತಕ್ಕಂಥ ಘೋಷಣೆಗಳನ್ನು ಇವತ್ತು ನಮ್ಮ ಕಾರ್ಯಕರ್ತರು ಘೋಷಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.